ನೂರ ರೂಪಾಯಿ ನೂರ ಇಪ್ಪ ನೂರ ಇಪ್ಪ ನೂರ ಮೂವತ್ತೈದು ರೂಪಾಯ ನೂರ ನಲವತ್ತು ರೂಪಾಯ ನೂರ ಐವತ್ತೈದು ಎರವತ್ತೈದು ಐವತ್ತೈದು ರೂಪಾಯಿ ನೂರ ಮೂವತ್ತೂ ನೂರ ನಲ್ವತ್ತು ರೂಪಾಯ ನೂರ ಮೂವತ್ತೈದು ರೂಪಾಯಿ ನೂರ ನಲ್ವತ್ತು ರೂಪಾಯಿ ನೂರ ನಲ್ವತ್ತು ರೂಪಾಯಿ ನೂರ ಮೂವತ್ತೈದು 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 ರೂಪಾಯಿ ಇನ್ನೂರ ಇಪ್ಪತ್ತೈದು ಇನ್ನೂರ ಇಪ್ಪತ್ತೈದು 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 ರೂಪಾಯಿ ಇನ್ನೂರ ನಲ್ವತ್ತು ಇನ್ನೂರ ನಲ್ವತ್ತು ನಲ್ವತ್ತು ನಲ್ವತ್ತೈದು ಇನ್ನೂರ ನಲವತ್ತೈದು ನಲವತ್ತೈದು ನೂರಪ್ಪ ನೂರಪ್ಪ ನೂರ ತೊಂಬತ್ ನೂರ ತೊಂಬತ್ತು ರೂಪಾಯಿ ದೋಸೆ ಇನ್ನೂರು ಇನ್ನೂರ ಇನ್ನೂರ ಇನ್ನೂರು ಇನ್ನೂರ ಹದಿನೈದು ಹದಿನೈದು ಇಪ್ಪತ್ತು ರೂಪಾಯಿ ಇನ್ನೂರ ಇಪ್ಪತ್ತು ನೂರ ತೊಂಬತ್ತೇಳು ಸಾವಿರ ರೂಪಾಯಿ ಇನ್ನೂರ ಇನ್ನೂರ ಇನ್ನೂರು ರೂಪಾಯಿ ಇನ್ನೂರ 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 ಇನ್ನೂರು ಹದಿನೈದು ಇನ್ನೂರ ಹದಿನೈದು ಇಪ್ಪತ್ತು ಇನ್ನೂರ ಇಪ್ಪತ್ತೈದು ಇನ್ನೂರ ಮೂವತ್ತು ಇನ್ನೂರ ಮೂವತ್ತೈದು ಇನ್ನೂರ ನಲ್ವತ್ತು ಇನ್ನೂರ ನಲ್ವತ್ತು ಇನ್ನೂರ ನಲವತ್ತು ನಲ್ವತ್ತು ರೂಪಾಯಿ ಇನ್ನೂರ ನಲವತ್ ಇನ್ನೂರ ನಲ್ವತ್ತು ನಲ್ವತ್ತು ನಲವತ್ತೈದು ಇನ್ನೂರ ನಲವತ್ತೈದು ನಲವತ್ತೈದು